ಖುಷಿ ಆಗುತ್ತೆ ನನಗೆ. ಎಲ್ಲರೂ ಕೇಳ್ತಾರೆ ನೀವು ವೈ ಟಿಯಲ್ಲಿ ಲೈವ್ ಯಾಕೆ, ವೀಡಿಯೋಸ್ ಯಾಕೆ ಅಂತೇಳಿ. ಆದರೆ ಆ ಪ್ರೀತಿ ಯಾರು ಕೊಡೋಕ್ಕೆ ಸಾಧ್ಯ ಇಲ್ಲ ನಿಜವಾಗ್ಲೂ. ಅದು ನಾನು ಹೇಳೋಕ್ಕೆ ಪದಗಳೇ ಇಲ್ಲ, ಅಷ್ಟು ಅಷ್ಟು.
Hi hello welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಟೀ ಕುಡ್ದಾಯಿತು, ಟೀ ಕುಡ್ದು ದೋಸೆ ತಿಂದಾಯಿತು. ಅಮ್ಮ ಅಡುಗೆ ಮಾಡ್ತಾಯಿದ್ರು, ಬೀಟ್ರೋಟ್ ಸಾಂಬಾರು ಮಾಡ್ತಾಯಿದ್ರು. ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೇನೆ ಅಂತೇಳಿ ನಾನು ಹೊರಡಿದೆ. ಅದೇನು ತಗೊಳ್ ತಗೊಳ್ಳೋಕೆ ಅಂತೇಳಿ ಈ ವಿಡಿಯೋ ಎಂಟು ತನಕ ನೋಡಿ. ನಾನು ಅದನ್ನು ಹೆಂಗೆ ತಗೊಂಡು ಬಂದೆ, ಹೇಗೆ ತಗೊಂಡು ಬಂದೆ, ನನಗೆ ಯಾರು ಸಪೋರ್ಟ್ ಮಾಡಿದ್ರು ಅಂತೇಳಿ ವಿಡಿಯೋದಲ್ಲಿ ಇರುತ್ತೆ. ಎಂಡ್ ತನಕ ನೋಡಿ ಅದೇನು ತಗೊಂಡು ಬಂದಂತೇಳಿ ಸರ್ಪ್ರೈಸಾಗಿ ತಗೋತಾ ಇದ್ದೀನಿ. ನನಗೆ ಗೊತ್ತಿರಲ್ಲ ನಾನು ಇಷ್ಟು ಕ್ರಯದ್ದು ತಗೋತೇನಾ ಅಂತೇಳಿ, ಅದು ಏನು ಅಂತೇಳಿ ನೋಡ್ತಾ ಇರಿ, ಓಕೆನಾ? ಬನ್ನಿ ಹೋಗು ಹೋಗು ತಗೊಳ್ಳ. ನೋಡಿ ತಗೊಳ್ಳ ತಗೊಳ್ಳ ಮಾಡ್ತಾ ಇದ್ದೀರಮ್ಮ ನೋಡಿ. ಬೀಟ್ರೋಟ್ ಬೀಟ್ರೋಟ್ ಸತ್ಯದು. ಈ ಥರ ಸಾಂಬಾರು ಮಾಡಿದರೆ ನಮ್ಮ ಮನೇಲಿ ನಾಲ್ಕು ದಿನ ಊಟ ಮಾಡ್ತೇವೆ ನಾವು. ನಾಳೆ ನಾಡಿದ್ದ ತನಕ beetroot sambar beetroot sambar beetroot sambar ಅಂತ ಅಂತೀರಿ ನೋಡಿ. ನಿಜ ಆ ಥರ ಉದ್ದಕ್ಕೆ ಮಾಡಿಟ್ರೆ ನಾಲ್ಕು ದಿನ ಬರುತ್ತೆ. ಆದರೆ ನಾನಂತೂ ತಿನ್ನಲ್ಲ ನಿಜ. ಅದಕ್ಕೆ ಸೈಡ್ಗೆ ಮೀನು ಫ್ರೈ ಎಲ್ಲ ಇದ್ರೆ ಆಗುತ್ತೆ. ಬಟ್ ನಮ್ಮನೇಲಿ ಮುಗಿಯಲ್ಲ ಬೇಗ ತರಕಾರಿ ಸಾಂಬಾರು. ನಾಲ್ಕು ದಿನ ಅಂತೂ ಪಕ್ಕ ಬರುತ್ತೆ, ನಾಲ್ಕು ದಿನ ಅಂತೂ ಪಕ್ಕ ತಿಂತೀವಿ ಆ ಸಾಂಬಾರನ್ನು. ನೋಡಿ ಬನ್ನಿ ಹೋಗ್ತಾ ಹೋಗ್ತಾ ಮಾತಾಡಿ. ಇವತ್ತಂತೂ ಸಿಕ್ಕಾಪಟ್ಟೆ ಮಳೆ ಇದೆ, ಜಾಸ್ತಿ ಮಾತಾಡ್ಕೊಂಡು ಹೋಗೋ. ಮೊಬೈಲಲ್ಲಿ ಚಾರ್ಜ್ ಇಲ್ಲ ಇವತ್ತು. ಒಂದು ಕಡೆ ಖುಷಿನೂ ಹೌದು, ಒಂದು ಕಡೆ ಏನಾಗುತ್ತೆ ಗೊತ್ತಾ, ನಾನು ತೆಗೆದು ಕೊಟ್ಟವರಿಗೆ ಆಗಲಿ ನನಗೆ ಎಮೋಷನಲ್ಲೂ ಬರ್ತಾ ಇದೆ. ಆದರೂ ಏನು ಹೇಳೋಕ್ಕಾಗಲ್ಲ, ತೋರಿಸ್ಕೊಳ್ಳೋಕ್ಕಾಗಲ್ಲ. ನಾವಿರೋ ತನಕ ಚೆನ್ನಾಗಿರ್ಬೇಕು ಅಷ್ಟೇ ಅಲ್ವಾ? ಏನು ತಗೋತಾ ಇದ್ದೇನೆ ನೋಡಿ, ಬನ್ನಿ ನೀವೇ.
ನಾನಿವಾಗ ಮನೆಯಿಂದ ಹೊರಡ್ಬಿಟ್ಟು ಹೋಗ್ತಾ ಇದ್ದೇನೆ. ಸಿಕ್ಕಾಪಟ್ಟೆ ಅಂತೂ ಮಳೆ ಬರ್ತಾಯಿತ್ತು, ಜೋರಾಗಿ ಮಳೆ ಬರ್ತಾಯಿತ್ತು. ನಮಗೆ ಸ್ವಲ್ಪ ಪೇಟೆಗೆ ಹೋಗ್ಬೇಕಂದ್ರೆ ಸ್ವಲ್ಪ ದೂರ ಆಗುತ್ತೆ, ಆದ್ರೂ ಹೋಗಬೇಕು ಅಂತ ಹೋಗುವ ಸ್ಥಳಕ್ಕೆ ನಾವು ಹೋಗಲೇಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಮಳೆ ಆಗಲಿ ಏನೇ ಆಗಲಿ ಅಂತೇಳಿ ಹೋಗ್ತಾ ಇದ್ದೇನೆ. ಅದು ಖುಷಿಯ ದಿವಸ ಆದ್ದರಿಂದ ನಾನು ಹೋಗಲೇಬೇಕಾಗತ್ತೆ. ಅದಕ್ಕೆ ನಾನು ಹೋದೆ. ಮೊನ್ನೆ ನಾನು ಮೂಡಬಿದ್ರೆಗೆ ಹೋಗಿದ್ದು, ಇವತ್ತು ನಾನು ಮೂಡಬಿದ್ರೆಗೆ ಹೋಗ್ತಾ ಇದ್ದೇನೆ. ಇವಾಗ ಮೂಡಬಿದ್ರೆ ಹತ್ತಿರ ಹತ್ತಿರ ಆದೆ. ನಾನು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೇನೆ, ಜಾಸ್ತಿ ವೀಡಿಯೋ ಮಾಡ್ಕೊಂಡಿಲ್ಲ. ಯಾಕಂದರೆ ನನ್ನ ಮೊಬೈಲ್ ಸ್ವಲ್ಪ ಅಲ್ಲೇ ಅಂಗಡಿಯಲ್ಲೇ ಸ್ವಲ್ಪ ಕ ಹೊತ್ತು ಇತ್ತು, ಅದಕ್ಕೋಸ್ಕರ. ಇವಾಗ ನಾನು ಸಿಟಿಗೆ ಬಂದೆ ನೋಡಿ, ತುಂಬ ರಶ್ ಇತ್ತು ಗಾಡಿನೂ. ನಾನು ಆ ಸೈಡ್ ಹೋಗಬೇಕಾಗಿತ್ತು, ಅದಕ್ಕೆ ನಿಂತಿದ್ದೆ. ಗಾಡಿ ಹೋದ ನಂತರ ಆ ಸೈಡ್ ಹೋಗು ಅಂತೇಳಿ ಗಾಡಿ ಒಂದಲ್ಲ ಒಂದು ಬರ್ತಾಯಿತ್ತು ನೋಡಿ. ಇವಾಗ ನಾನು ಮೊಬೈಲ್ ಶಾಪಿಗೆ ಹೋದೆ. ಅಲ್ಲಿ ಮೊಬೈಲ್ ಶಾಪಿನವರು ಇರಲಿಲ್ಲ. ಸ್ವಲ್ಪ ಹೊತ್ತು ನಿಂತೆ ಅಲ್ಲಿ. ಹಾಗೆಯೇ ಮತ್ತೆ ಬಂದರು ಬೇರೆಯವರು ಎಲ್ಲ ಇದ್ದರು, ಅವರೊಟ್ಟಿಗೆ ಅಲ್ಲಿ ಸ್ವಲ್ಪ ನಿಂತ್ಕೊಂಡೆ, ವಿಡಿಯೋ ಮಾಡಿಕೊಂಡೆ. ಹಾಗೆ ನೋಡಿ, ನಾನು ಮೊಬೈಲ್ ತಗೊಂಡಿದ್ದು ವಿ ಸಿಕ್ಸ್ಟಿ ಅಂತೇಳಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನಾನು ಮೊನ್ನೆ ಬಂದು ಬುಕ್ ಮಾಡಿ ಹೋಗಿದ್ದೇನೆ, ನನಗೆ ಇದೇ ಮೊಬೈಲ್ ಬೇಕು ಅಂತೇಳಿ. ಯಾಕಂದರೆ ನನಗೆ ಇದು ಕೊಟ್ಟಂಥ ಗಿಫ್ಟ್, ನಾನು ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನನಗಿದು ಸಿಕ್ಕಂಥ ಗಿಫ್ಟ್, ಯಾಕಂದರೆ ನಾನೇ ತಗೊಂಡೆ. ಯಾಕೆಂದರೆ ಅವರು ನೀವೇ ತಗೊಳ್ಳಿ, ನಿಮಗೆ ಯಾವುದು ಬೇಕಾಗತ್ತೆ ಆ ಥರ ತಗೊಳ್ಳಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನೇ ನೋಡಿಬಿಟ್ಟು ಈ ಥರ ಎಲ್ಲ ಡಿಸೈಡ್ ಮಾಡಿಬಿಟ್ಟು ಈ ಥರ ಮೊಬೈಲ್ ತಗೊಂಡಿದ್ದೇನೆ. ವಿ ಸಿಕ್ಸ್ಟಿ ಅಂತೇಳಿ ಹೊಸ ಇದು. ಎಷ್ಟು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಜಾಸ್ತಿ ಜಿ ಬಿ ಬೇಕಾಗುತ್ತೆ ಅಂತೇಳಿ ಈ ಥರ ಮೊಬೈಲ್ ತಗೊಂಡಿದ್ದೇನೆ. ತುಂಬ ಚೆನ್ನಾಗಿದೆ. ಹಾಗೆಯೇ
ಗಿಫ್ಟ್ ನನಗೆ ಗಿಫ್ಟ್ ಕೊಟ್ಟವ್ರಿಗೆ thank you so much.
ನಾನಿವಾಗ ಮೂಡುಬಿದ್ರೆಗೆ ಹೋಗಿ ಬಂದೆ, ಮೊಬೈಲ್ ಶಾಪ್ ಅಂಗಡಿಗೆ. ಹಾಗೆಯೇ ಮೊಬೈಲ್ ತಗೊಂಡು ಬಂದೆ. ಹೊಸ ಮೊಬೈಲಲ್ಲಿ ವಿಡಿಯೋ ಮಾಡ್ಕೋತಾ ಇದ್ದೀನಿ ಇವಾಗ. ಹೊಸ ಮೊಬೈಲ್ ತಗೊಂಡೆ, ಯಾವುದು ತಗೊಂಡೆ ಅಂತೇಳಿ ನೋಡಿ. ಅದು ಯಾವ ರೀತಿ ಇದೆ ಅಂತೇಳಿ. ಚೆನ್ನಾಗಿದೆ, ಕ್ಯಾಮರಾ ಎಲ್ಲ ಸೂಪರಾಗಿದೆ. ಕ್ಯಾಮರಾ ಅಂತೂ ಸೂಪರ್ ಆಗಿದೆ. ಸೂಪರ್ ಅಂದರೆ ಸೂಪರ್ ಇದೆ ಕ್ಯಾಮರಾ. ನಾನು ಯಾವ ಮೊಬೈಲ್ ತಗೊಂಡೆ ಅಂತ ಹೇಳ್ತೇನೆ. ನಾನು ವಿವೋ ವಿವೋ ತಗೊಂಡಿದ್ದೀನಿ. ವಿವೋ ಸಿಕ್ಸ್ಟಿ ವಿವೋ ಸಿಕ್ಸ್ಟಿ ಅಲ್ಲಿ ಉಲ್ಟಾ ಕಾಣ್ತದೆ. ವಿವೋ ಸಿಕ್ಸ್ಟಿ ತಗೊಂಡೆ ಮೊಬೈಲ್. ಅದೇ ಮೊಬೈಲಲ್ಲಿ ನಾನು ವಿಡಿಯೋ ಮಾಡ್ಕೋತಾ ಇದ್ದೀನಿ ಇವಾಗ. ಇದು ತಗೊಂಡೆ ಅಂತ ಹೇಳೋದಕ್ಕಿಂತಲೂ ನನಗೆ ವೈ ಟಿಯಲ್ಲಿ ಏನು ಗಳಿಸಿದ್ದೇನೆ ಅಂತ ಹೇಳಿದರೆ ಪ್ರೀತಿ, ಪ್ರೀತಿ. ಇದಕ್ಕಿಂತ ನನಗೆ ಇದು ವಸ್ತುಗಳಂತಲ್ಲ, ನಾನು ವೈ ಟಿಯಲ್ಲಿ ಯಾವತ್ತೂ ಹೇಳೋದು ನಾನು ಪ್ರೀತಿ ಗಳಿಸೋಕ್ಕೆ ಇಷ್ಟಪಡ್ತೇನೆ. ದುಡ್ಡು ಗಳಿಸೋದು ಆಮೇಲೆ, ಫಸ್ಟು ನಮಗೆ ಪ್ರೀತಿ ಬೇಕು. ನಿಜವಾಗ್ಲೂ ನನಗೆ ಮಗಳ ಪ್ರೀತಿ ಕೊಟ್ಟಿದ್ದಾರೆ, ಹಾಗೆಯೇ ಫ್ರೆಂಡ್ಸ್ ಪ್ರೀತಿ ಕೊಟ್ಟಿದ್ದಾರೆ. ನಾನು ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇವತ್ತು ನಾನು ಈ ಮೊಬೈಲ್ ನನ್ನ ಕೈಯಲ್ಲಿ ಹಿಡಿತಾ ಇದ್ದೀನಿ ಅಂದರೆ ಯೂಟ್ಯೂಬ್ ವೈ ಟಿ ಕಾರಣ.
ತುಂಬ ನನಗೆ ಗಿಫ್ಟಾಗಿ ಕೊಟ್ಟಿದ್ದಾರೆ. Thank you so much ನಿಮಗೆ ಎಲ್ರಿಗೂ, ನನಗೆ ಸಪೋರ್ಟ್ ಮಾಡೋರಿಗೆ. ಹಾಗೆಯೇ ನಾನು ಈ ಮೊಬೈಲನ್ನು ಕೈಯಲ್ಲಿ ಹಿಡಿಯೋದಕ್ಕೆ ತುಂಬ ಪುಣ್ಯ ಪಡೆದಿದ್ದೇನೆ ಅಂತ ಅಂದ್ಕೋತೀನಿ. ತುಂಬ ಖುಷಿ ಆಯಿತು ನನಗೆ ಅಂತೂ. ನಾನು ಹೆಸರು ಹೇಳೋಂಗಿಲ್ಲ, ಜಾಸ್ತಿ ಅವರ ಹೆಸರು ಹೇಳೋಂಗಿಲ್ಲ, ಕೆಟ್ಟ ದೃಷ್ಟಿ ಬೀಳುತ್ತೆ. ಕೆಟ್ಟ ದೃಷ್ಟಿ ಬೀಳೋದು ನನಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಅವ್ರ ಹೆಸರು ಹೇಳೋದು ಬೇಡ ಅಂತ ಹೇಳಿದರೆ ಅದಕ್ಕೋಸ್ಕರ ನಾನು ಹೆಸರು ಹೇಳಲ್ಲ. ವೈ ಟಿಯಲ್ಲಿ ಏನು ಗಳಿಸಿದ್ದೀನಿ ಅಂದರೆ ಪ್ರೀತಿ ಗಳಿಸಿದ್ದೀನಿ ಅಂತ ಹೇಳ್ಬೋದು. ಆ ಮೊಬೈಲಿಗೆ forty four thousand four forty four thousand ನಲವತ್ತ್ನಾಲ್ಕು ಸಾವಿರದ ಮೊಬೈಲ್ ಇದು ನನ್ನ ಕೈಯಲ್ಲಿರುವಂಥದ್ದು. ನನಗೆ ಗಿಫ್ಟಾಗಿ ಬಂದಿದೆ. ಅದಕ್ಕೆ ನಾನು ಚಿರಋಣಿಯಾಗಿರ್ತೀನಿ ಯಾವತ್ತಿದ್ದರೂ. ತುಂಬ ಖುಷಿಯಾಗುತ್ತೆ ನನಗೆ. ಎಲ್ಲರೂ ಕೇಳ್ತಾರೆ ನೀವು ವೈ ಟಿಯಲ್ಲಿ ಲೈವ್ ಯಾಕೆ, ವೀಡಿಯೋಸ್ ಯಾಕೆ ಅಂತೇಳಿ. ಆದರೆ ಪ್ರೀತಿ, ಆ ಪ್ರೀತಿ ಯಾರು ಕೊಡೋಕ್ಕೆ ಸಾಧ್ಯ ಇಲ್ಲ ನಿಜವಾಗ್ಲೂ. ಅದು ನಾನು ಹೇಳೋಕ್ಕೆ ಪದಗಳೇ ಇಲ್ಲ, ಅಷ್ಟು ಅಷ್ಟು ನಾನು ಗಳಿಸಿದ್ದೀನಿ ಅಂತ ಹೇಳ್ಬೋದು. ಪದಗಳೇ ಇಲ್ಲ ಅದಕ್ಕೆ ಹೇಳೋಕ್ಕೆ ನಿಜವಾಗ್ಲೂ. ನಾನು ಮೊಬೈಲ್ ಸಿಕ್ಕಿದಂತ ಹೇಳ್ತಾ ಇರಲಿಲ್ಲ ನಿಜವಾಗ್ಲೂ. ಇಲ್ಲಾಂದ್ರೂ ನಾನು ಯಾವತ್ತೂ ಹೇಳ್ತಾ ಇದ್ದಲ್ವ. ಬನ್ನಿ, ನಾನು ಬರುವಾಗ ಏನು ತಗೊಂಡೆ, ಏನೋ ಒಂದು ತಗೊಂಡು ಬಂದೆ, ಮೀನು ತಗೊಂಡು ಬಂದೆ. ಅದನ್ನು ಇವಾಗ ನಾನು ರೆಡಿ ಮಾಡಬೇಕು ಮಾರ್ರೆ, ಉದಾಸೀನ ಆಗುತ್ತೆ ನನಗೆ ನಿಜ. ಹಾಂ, ಈ ಮೀನ್ದ ಕೈತಲೆ ಕುಲ್ದ. ಹಾಂ, ಹ್ಞೂ, ಚಿನ್ನು ಚಿನ್ನು. ಹ್ಞೂ, ಮೀನು ಅದು ಇವಾಗ ರೆಡಿ ಮಾಡಬೇಕು. ನಾನು ಯಾವಾಗ ರೆಡಿ ಮಾಡ್ತಾನೋ ಗೊತ್ತಿಲ್ಲ, ಬಟ್ ಇವಾಗ ರೆಡಿ ಮಾಡಬೇಕು. ಚಿನ್ನಿ ನೋಡಿ ಕಾಯ್ತಾ ಇದ್ದಾಳೆ. ಓಯ್, ಹ್ಞೂ, ತಿನ್ನುದೇ ಇಡೀ ಒಂದು ಕೊಂಡೋಗಿ ತಿಂತಾಳೆ. ಹ್ಞೂ, ಬಿಟ್ರೆ ಹ್ಞೂ ಬಿಟ್ಟರೆ ಒಂದು ಕೊಂಡೋಗಿ ತಿನ್ನೋದೇ ಅವಳು. ಇವಾಗ ಮೀನು ರೆಡಿ ಮಾಡಬೇಕು. Mobile Vivo sixty, V sixty super ಇದೆ. ವಿವೋ ಸಿಕ್ಸ್ಟಿ ಅದ್ರ ಕ್ಯಾಮರಾ ನೋಡಿ ಯಾವ ಥರ ಇದೆ ಅಂತೇಳಿ, ಚೆನ್ನಾಗಿದೆ, ನೈಸ್ ಕ್ಯಾಮರಾ. ಹಾಗೆ ನಾನು ಎಲ್ಲರೂ ಕೇಳ್ತಾರಲ್ವ ವೈ ಟಿಯಲ್ಲಿ ಏನು ಗಳಿಸಿದ್ರಂತೇಳಿ, ಪ್ರೀತಿ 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 ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ, ಬೇರೆ ಏನು ಹೇಳೋಕ್ಕೆ ಇಷ್ಟಪಡಲ್ಲ. ಬಟ್ ನನಗೆ ಈ ಮೊಬೈಲ್ ನನ್ನ ಕೈಯಲ್ಲಿ ಬರೋಕ್ಕೆ ಕಾರಣ ಆದವ್ರಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಹಾಗೆಯೇ ನನಗೆ ಇಷ್ಟು ಹೆಲ್ಪು ಆಗಲಿ ಸಪೋರ್ಟ್ ಆಗಲಿ ಸಿಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅದಕ್ಕೆ ಹೇಳೋದು, ಒಳ್ಳೇದು ಮಾಡಿ, ಎಲ್ಲಾದರೂ ಒಳ್ಳೇದು ಆಗೇ ಆಗುತ್ತೆ ಅಂತೇಳಿ. ಬಟ್ ನನಗೆ ತುಂಬ ಕಷ್ಟಪಟ್ಟು ಕೊಟ್ಟಿರ್ಬೋದು ಅವರು, ತುಂಬ ಕಷ್ಟಪಟ್ಟು ಅವರು ಒಂದು ದುಡ್ಡಿಗಾಗಲಿ ತುಂಬ ಇವರ ಆ ಪ್ರೀತಿ ಇರಬೇಕು ಅಂತೇಳಿ ಅವ್ರು ಕೊಟ್ಟಿರ್ತಾರೆ. ಅದನ್ನು ನಾವು ಉಳಿಸ್ಕೊಂಡು ಹೋಗಬೇಕು ಅಲ್ವಾ. ಅದೊಂದು ನನಗೆ ಮೈಂಡಲ್ಲಿದೆ. ಆ ಪ್ರೀತಿಯನ್ನು ನಾವು ಸದಾ ಇಟ್ಕೋಬೇಕು ಅಂತ. Thank you, thank you so much. ನನ್ನ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ. ಹೆಸರು ಬಿದ್ದರೆ ಕೆಟ್ಟ ಕಣ್ಣು ಬೀಳುತ್ತೆ. ಕೆಟ್ಟ ಕಣ್ಣು ಬೀಳೋದು ನನಗೆ ಇಷ್ಟ ಇಲ್ಲ. ಕೆಟ್ಟ ಕಣ್ಣದು ಬೀಳೋದು ಬೇಡ ಅಂತೇಳಿ. Love you all. Thank you so much, thank you so much. ನನ್ನ ಮೊಬೈಲ್ ನೋಡಿ, ಇವತ್ತಿನಿಂದ ಹೊಸ ಮೊಬೈಲಲ್ಲಿ ವೀಡಿಯೋ ಹಾಕಿದ್ದೇನೆ, ಆಲ್ರೆಡಿ ಶಾರ್ಟ್ಸ್ ವೀಡಿಯೋ ಹಾಕಿದ್ದೇನೆ. ಹೇಗಿದೆ ಅಂತೇಳಿ ನೋಡಿ, ನೀವು ತಗೊಳ್ಳಿ. ಈ ಥರ ಮೊಬೈಲ್ ಚೆನ್ನಾಗಿದೆ, ಒಂಥರ ಚೆನ್ನಾಗಿದೆ. ನಾನು ನನಗೇನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನಿಜವಾಗ್ಲೂ. Thank you so much, bye bye. ಯಾರಿಗಾಗಿ ಪ್ರೀತಿಸುತ್ತೀರೋ ಅವರೇ ನಮ್ಮವರು, ಅನುರಾಗದಲ್ಲಿ ಹಣು ಬೆಳದಿಂಗಳು. ಕಾಯ್ತಾ ಇದ್ದಾಳೆ, ಕಾಯ್ತಾ ಇದ್ದಾಳೆ, ನಾನು ಎಷ್ಟೊತ್ತಿಗೆ ಮೀನು ಸಜ್ಜು ಮಾಡೋಕ್ಕೆ ಹೋಗ್ತೀನಿ ಅಂತ, ರಿಪೇರಿ ಮಾಡೋಕ್ಕೆ.